ಹಣ ಕೊಡು, ನಾನು ಯಾರನ್ನೂ ಹಣ ಕೇಳೋನಲ್ಲ, ನಿನ್ನ ನೋಡಿದ ತಕ್ಷಣ ನಂಗೆ ಹಣ ಕೇಳಬೇಕನ್ನಿಸ್ತು, ನಿನ್ನ ಅದೃಷ್ಟ ಕುಲಾಯಿಸ್ತು ಇವತ್ತು ಅಂದ. ಪಾಪ ಅವನು ಗಾಬರಿಯಾಗಿ, ಒಬ್ಬ ಮಾಮೂಲು ಭಕ್ತ ಗಾಬರಿಯಾದ. ತನ್ನ ಹತ್ರ ಮೇಲಿಂದು ಒಂದು 50 ರೂಪಾಯಿ ಕೊಟ್ಟ. ಅಭಿದೇವ್ ಅಭಿದೇವ್ ಅಂದವನು. ನಾನು ಭಗವಂತನ ಕಿಂಕರ, ನನಗೆ ಭಗವಂತ ನಿನ್ನ ಹತ್ರ ಇಸ್ಕೋ ಅಂತ ಹೇಳಿದಾನೆ. ಪಾಪ ಅವನು ಗಾಬರಿಯಾಗಿ ಇನ್ನೊಂದು 50 ಕೊಟ್ಟ. ಹೀಗೆ 50 50 ಕೊಡ್ತಾ 450 ರೂಪಾಯಿ ಕೊಟ್ಟ. ಕಡೆಗೆ 50 ರೂಪಾಯಿ ಉಳೀತು. ಇದು 50 ರೂಪಾಯಿ ನಾನು ಚಾರ್ಜ್ ಇಟ್ಕೊಂಡಿನಿ ಅಂದ. ಕೇಳಲಿಲ್ಲ ಅವನು. ಏಯ್, ನನಗೆ ಪ್ರೇರಣೆ ಆಗಿದೆ, ನಿನ್ನ ಹತ್ರನೇ ದುಡ್ಡು ತೊಗೋಬೇಕಂತೇಳಿ ನಾನು ನಿನ್ನ ಹತ್ರನೇ ತೊಗೋತೀನಿ, ಕೊಡು, ಇನ್ನೂ ಕೊಡು. ಆ 50 ರೂಪಾಯಿನೂ ಕೊಟ್ಟ. ಈಗ ಭಗವಾನ್ ಖುಷ್ ಹೋಗಯ. ಬೋಲೋ ಕ್ಯಾ ಚಾಹಿಯೆ ತುಮೆ, ನಿನಗೇನು ಬೇಕು ಕೇಳು ಅಂತಂದ. ಆಗ ಆ ಭಕ್ತ ಕೈ ಮುಗಿದು, ನಾ ಕೊಟ್ಟು ದುಡ್ಡು ವಾಪಸ್ ಕೊಡಯ್ಯ ಅಂತ. ಹಲ್ಲಿನ ಡಾಕ್ಟ್ರ್ ಬಗ್ಗೆ ಒಂದು ಹುಡುಗ ಚಾಲೆಂಜ್ ಮಾಡಿದ. ಡಾಕ್ಟ್ರೇ, ನೀವು ಹಲ್ಲು ನೋಡಬೇಕಾದ್ರೆ ನೋವಾಗದಂತೆ ಹಲ್ಲು ತೆಗಿತೀರಾ? ಆದರೂ ಇಲ್ಲ ಇಲ್ಲ, ನೋವಾಗದಂತೆ ತೆಗಿಯೋಕ್ಕೆ ಸಾಧ್ಯ ಇಲ್ಲ, ಒಂದು ಸ್ವಲ್ಪ ಅಲ್ಲ ಸ್ವಲ್ಪ ನೋವಾಗ್ತದೆ. ನಾನು ನೋವಾಗದಂತೆ ಹಲ್ಲನ್ನು ತೆಗಿತೀನಿ ಡಾಕ್ಟ್ರೇ. ಓ, ಇದೇನಪ್ಪ, ನೀ ಡಾಕ್ಟ್ರ ಅಲ್ಲ? ಡಾಕ್ಟ್ರಲ್ಲ, ನೀವು ನೋವಾಗದಂತೆ ಹಲ್ಲು ತೆಗಿಯೋದು ಸಾಧ್ಯ ಇಲ್ಲ ಅಂತ ಹೇಳಿದ್ರಿ, ನಾನು ನೋವಾಗದಂತೆ ಹಲ್ಲು ತೆಗಿತೀನಿ ಹೇಗೆ ಈ ಅಂದ. ಒಂದು ಸಮಸ್ಯೆ ಸರ್, ನೀವು ಟ್ರೈನಲ್ಲಿ ಟಾಯ್ಲೆಟ್ನಲ್ಲಿ ಮಗ್ಗು ಕಟ್ಟಿರ್ತೀರ, ಮಗ್ಗೋ ಜಗ್ಗೋ, ಅದ್ರ ಚೈನ್ ಜಾಸ್ತಿ ಉದ್ದ ಇಲ್ಲ ಸರ್, ಭಾಳ ಕಷ್ಟಪಡಬೇಕಾಗ್ತದೆ ಅಂದ. ಓ ಹೌದಾ, ಆ ಚೈನ್ ಸರಿಪಡಿಸ್ತೀನಿ ಅಂತ ಪಾಪ ಅವ್ರು ಹೇಳಲಿಲ್ಲ. ಹಾಸ್ಯ ಪ್ರಜ್ಞೆ ಇತ್ತು ಆ ರಾಜಕೀಯ ನಾಯಕರಿಗೆ. ಅವ್ರು ಹೇಳಿದರು, ಮಗ್ಗನ್ನು ಚೈನ್ದಿಂದ ಕಟ್ಟಿವಿ ಬಡ್ಡಿ ಮಗನೇ, ನಿನ್ನನ್ನು ಕಟ್ಟಿಲ್ಲ ನಾವು. ನಮ್ಮ ಬ್ಯಾಂಕಲ್ಲಿ ನಿಮ್ಮ ಹಣ ಸುರಕ್ಷಿತ, ನಮ್ಮ ಬ್ಯಾಂಕಲ್ಲಿ ನಿಮ್ಮ ಹಣ ಸುರಕ್ಷಿತ. ಎಷ್ಟು ಮಟ್ಟಿಗೆ ಸುರಕ್ಷಿತ ರೀ? ಎಲ್ಲರೂ ಹೀಗೆ ಹೇಳ್ತಾರೆ ಅಂದೊಬ್ಬನು. ತುಂಬ ಸುರಕ್ಷಿತ, ನಮ್ಮ ಬ್ಯಾಂಕಲ್ಲಿಟ್ಟ ಹಣನ ಯಾರೂ ತೆಗೆದುಕೊಳ್ಳೋದಕ್ಕಾಗೋದಿಲ್ಲ, ನೀವು ಕೂಡ ತೆಗೆಯೋಕೆ ಸಾಧ್ಯ ಇಲ್ಲ, ಅಷ್ಟು ಸುರಕ್ಷಿತ. ಇಡೀ ಮಾಂಸಖಂಡಗಳೆಲ್ಲ ಹೋಗಿ ಅಸ್ಥಿಪಂಜರ ಮಾತ್ರ ಇರ್ತಿತ್ತು, ಉಸಿರಾಡ್ತಿದ್ರು. ಆತ್ಮಶಕ್ತಿ ಅನ್ನೋದದು. ನಮ್ಮ ದೇಹದಲ್ಲಿ ಸ್ವಲ್ಪ ವೀಕ್ ಆದರೆ ಸತ್ತೋಗ್ತೀವಿ ನಾವು, ಆದರೆ ಅಸ್ಥಿಪಂಜರ ಕಾಣೋವರೆಗೂ ತಪಸ್ಸು ಮಾಡುವಂಥ ವ್ಯಕ್ತಿಗಳಿದ್ರು, ಜೀವ ಇರ್ತಿತ್ತು. ಅಂಥ ಸಮಯದಲ್ಲಿ ಭಗವಂತ ಒಲಿತಿದ್ದ. ಇವತ್ತು ನಾವು ಧ್ಯಾನ ಮಾಡಿರಿ, ನೀವು ಬೇಗ ಇದೆಲ್ಲ ಪಡಿತೀವಿ ಅಂತ 10 ನಿಮಿಷ ಮಾಡಿದ ತಕ್ಷಣ, ಅಯ್ಯೋ ಯಾರೋ ಕಾಣಲಿಲ್ಲ ಸರ್, ಹಾಂ ಬುಕ್ ಮಾಡ್ಬೇಕಾ ಸರ್, ಆ ದೇವ್ರನ್ನ ಬ್ರಹ್ಮನ್ ಬುಕ್ ಮಾಡ್ಬೇಕಾ ಹಾಂ ಅಂತ ಕೇಳ್ತಾರೆ. ಹಾಂ ಹಾಂ ಅಮೆಜಾನ್ನಿಂದ ಬುಕ್ ಮಾಡ್ಬೇಕಾ, ಫ್ಲಿಪ್ಕಾರ್ಟ್ನಲ್ಲಿ ಸಿಗ್ತಾರಾ, ಬೇಗ ಬೇಕಾ ನಮಗೆ ಅರ್ಜೆಂಟ್ ಸರ್ ಡೆಲಿವರಿ, ಹಾಂ ಅರ್ಜೆಂಟ್ ಯಾವುದಾದ್ರು ಇದ್ದರೆ ಹೇಳಿ ಸರ್, ಬೇಗ ಬರೋಂಥದ್ದು ಆಫರ್ ಏನಾದರೂ ಇದ್ದರೆ ಅಂತ. ತಪಸ್ಸು ಕೂಡ ಇವತ್ತು ಆಫರ್ ಗೀಫರ್ ಕೇಳುವಂಥ ಪರಿಸ್ಥಿತಿ. ತಾವು ಹೇಗಿಲ್ವೋ ಹಾಗೆ ಮಾಡಿಸ್ಕೊಳ್ಳೋದಕ್ಕೆ ಎತ್ತಿದ ಕೈ ಹೆಣ್ಮಕ್ಳು. ಆದರೆ ಆ ಬ್ಯೂಟಿ ಪಾರ್ಲರ್ಗಳಿಂದಾಗಿ ಎಂಥ ಅನಾಹುತ ಆಗ್ತದೆ. ಬೆಂಗಳೂರಿನಲ್ಲಿ ಯಾವಾಗ ಮಳೆ ಬರುತ್ತಂತ ಗೊತ್ತಿಲ್ಲ. ಮೇಕಪ್ ಮಾಡ್ಕೊಂಡು ಮಗುನ ಎತ್ಕೊಂಡು ತಾಯಿ ಹೋದ್ಲು. ಆ ಮಗು ತಿಳುವಳಿಕೆ ಇತ್ತು, ಒಂದು 4-5 ವರ್ಷದ್ದು. ಅಲ್ಲಲ್ಲಿ ಎತ್ಕತ್ತಿದ್ಲು, ಅಲ್ಲಲ್ಲಿ ಇಳಿಸ್ತಿದ್ಲು. ಜೋರು ಮಳೆ ಬಂದುಬಿಡ್ತು, ಎಲ್ಲ ಕಡೆ ಶೆಲ್ಟ್ರುಗಳು ಫುಲ್ಲು. ತಾಯಿ ಮಳೆಯಲ್ಲೇ ನೆಂದ್ಕೊಂಡು ಒಂದು ಕಡೆ ಕರೆಂಟ್ ಹೋಗ್ಬಿಡ್ತು, ಎಲ್ಲೋ ಎಳ್ಕೊಂಡು ಒಂದು ಕಡೆ ನಿಂತು ಕರೆಂಟ್ ಬಂತು. ಆ ಮಗು ಅಮ್ಮನ ನೋಡಿ ಅಳೋದಕ್ಕೆ ಹತ್ತಿಬಿಡ್ತು. ನಮ್ಮಮ್ಮ ಎಲ್ಲಿ, ನಮ್ಮಮ್ಮ ಎಲ್ಲಿ ಅಂತ ಕೇಳಿದ್ದ ಆ ಹುಡುಗ. ಯಾಕಂದರೆ ಆ ಹುಡುಗ ಅವ್ರ ಅಮ್ಮನ ಯಾವಾಗಲೂ ಮೇಕಪ್ನಲ್ಲೇ ನೋಡಿದ್ದ. ಮಳೆ ಬಂದು ಆಕಿ ಮೇಕಪ್ ಎಲ್ಲ ಹೋದದ್ರಿಂದ ಆಕಿ ಕೆಟ್ಟ ವಿಕಾರ ಕಂಡು, ಏ ನೀನು ಯಾರೇ, ನಮ್ಮಮ್ಮನ ಎಲ್ಲಿ ಕಳಿಸ್ತಿ, ನಮ್ಮಮ್ಮನ ಬಿಟ್ಟು ಅಯ್ಯೋ ನಾನು ಯಾರೋ ಹಿಡ್ಕೊಂಡು ಹೋಗ್ತಿದ್ದಾರೆ, ಮಕ್ಕಳ ಕಳ್ಳ ಈಕಿ ಅಂತಂದು ಆಕಿ ನಿಜವಾದ ವಿಕಾರ ರೂಪ ಬಯಲಾಗ್ಬಿಟ್ಟಿತ್ತು ಮಳೆಯಿಂದಾಗಿ.